ಯಾರ ಹತ್ರ ಕಲ್ತ್ರಿ ಅಡಿಗೆ ಅಷ್ಟು ಚೆನ್ನಾಗಿ ಮಾಡ್ತೀರಾ ಯಾಕಂದ್ರೆ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ಆಗಾಗ ಪೋಸ್ಟ್ ಮಾಡ್ತಾ ಇರ್ತೀರಾ ಇರ್ತೀರ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಆ್ಯಂಡ್ ಮೈ ಮದರ್ ಇಸ್ ಅ ಫ್ಯಾಂಟಾಸ್ಟಿಕ್ ಕುಕ್ ಮೈ ಫಾದರ್ ಇಸ್ ಅ ವೆರಿ ಗುಡ್ ಕುಕ್ ಮೈ ಬ್ರದರ್ ಇಸ್ ವೆರಿ ವೆರಿ ಗುಡ್ ಅಂದ್ರೆ ಈಸ್ ವೆರಿ ಗುಡ್ ಸೊ ಮೇ ಬಿ ಜೀನ್ಸ್ ಅಲ್ಲಿ ಅಂತ ಸ್ವಲ್ಪ ಗೊತ್ತೇ ಆಗಿಲ್ಲ ಎಷ್ಟು ವರ್ಷ ಕೋವಿಡ್ ಟಾಟ್ ಅಸ್ ಸೋ ಮೆನಿ ನ್ಯೂ ಥಿಂಗ್ಸ್ ಅಲ್ವಾ ಒಂದು ಕಡೆ ತುಪ್ಪದ ಬೆಡಗಿ ಅಂತಿದ್ರು ಈಗ ಮಾಸ್ಕ್ ಅಂತಾರೆ ಅದಕ್ಕೆ ತಕ್ಕನಾಗೆ ಆಕ್ಷನ್ ಸಿಕ್ವೆನ್ಸ್ ಎಲ್ಲ ಮಾಡ್ತಾ ಇದ್ದೀರಾ ಪೆಟ್ಟುಗಳನ್ನು ಮಾಡ್ಕೋತಾ ಇದ್ದೀರಾ ಯಾ ನಿಂತ್ಕೊಳ್ಳೋಕಾಗ್ತಿಲ್ಲ ನನಗೆ ಹ್ಯಾವ್ ಅ ಲಿಗಮೆಂಟ್ ಹೇರ್ ಇನ್ ಮೈ ರೈಟ್ ನೀ ಆ್ಯಂಡ್ ಲೆಫ್ಟ್ ಅಲ್ಲಿ ಸ್ಪ್ರೇ ಏನಿದೆ ಶೋಲ್ಡರಲ್ಲಿ ಐ ಥಿಂಕ್ ದಿಸ್ ಮಸಲ್ ಇಸ್ ಸಮಥಿಂಗ್ ಇಸ್ ರಾಂಗ್ ಸೊ ಈಗ ವೃಷಭ ಶೂಟಿಂಗ್ ನಡೀತಾ ಇದೆ ಸದ್ಯಕ್ಕೆ ವಿತ್ ಮೋಹನ್ ಲಾಲ್ ಸರ್ ಆ್ಯಂಡ್ ಅದರದ್ದು ಅದರಲ್ಲಿ ಆ್ಯಕ್ಷನ್ ಸೀಕ್ವೆನ್ಸಸ್ ಇದೆ ಸೊ ಜಸ್ಟ್ ಐ ಡೂ ಮೈ ಓನ್ ಸ್ಯಾನ್ಸ್ ಎಲ್ಲರಿಗೂ ಗೊತ್ತಿರೋ ವಿಷಯ ಅದು ಬಟ್ ಈ ರೀತಿ ಮಾಡ್ಕೋಬೇಡಿ ಅಂತ ಅಭಿಮಾನಿಗಳು ಕೇಳ್ತಾರೆ ದೆರ್ ಇಸ್ ದೆರ್ ಇಸ್ ರಿಸ್ಕ್ ಇನ್ ಎವ್ರಿಥಿಂಗ್ ಲೈಫಲ್ಲಿ ರಿಸ್ಕ್ ರಿಸ್ಕ್ ಅಂದರೆ ಅಂದರೆ ಏನು ಯು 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 ಶುಡ್ ಶುಡ್ ಟೇಕ್ ಟೇಕ್ ಓನ್ಲಿ ದೆನ್ ಇಫ್ ಇಟ್ಸ್ ಗುಡ್ ಬ್ಯಾಡ್ ಆರ್ ನಾಟ್ ಲೈಕ್ ಒಂದು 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 ಹ್ಯೂಮನ್ ಆಗಿ ಮನುಷ್ಯನಾಗಿ ಆಲ್ವೇಸ್ ಇನ್ನು ಇತ್ತೀಚಿಗಷ್ಟೇ ಸೆಂಚುರಿ ಗೀತಾ ಸಿನಿಮಾ ರಿಲೀಸ್ ಆಯಿತು ಕೆಲವೊಂದು ಕಾರಣ ತರಗಳಿಂದ ಈಗ ಮತ್ತೆ ಮರು ಬಿಡುಗಡೆ ಆಗ್ತಾ ಇದೆ ಅನ್ನೋದನ್ನ ಈಗಾಗಲೇ ಚಿತ್ರತಂಡ ತಿಳಿಸಿದೆ ಸೊ ಯಾಕೆ ಆ ರೀತಿ ಒಂದು ತಾತ್ಕಾಲಿಕ ಕೆಲಸಗಳಾಯಿತು ಸಿ ನಾನು ಆ್ಯಕ್ಚುಲಿ ಗೊತ್ತೇ ಇಲ್ಲ ಸಂಜೀವದ್ಗೀತಾ ರಿಲೀಸ್ ಆಯಿತು ಅಂತ ಆ್ಯಂಡ್ ಒಂದು ನಿಜವಾಗ್ಲೂ ಹೇಳಬೇಕು ಅಂದರೆ ಐ ಎಮ್ ವೆರಿ ಅಪ್ ಸೆಟ್ ವಿತ್ ಎವ್ರಿಬಡಿ ಲೈಕ್ ಬಿಕಾಸ್ ಗೊತ್ತಿಲ್ಲ ಅದೇ ನಾವು ಅಷ್ಟು ಸೀನಿಯರ್ ಆರ್ಟಿಸ್ಟ್ ಆಗಿ ಒಂದು ಸಿನಿಮಾದಲ್ಲಿ ಭಾಗವಹಿಸ್ತೀವಿ ಅಂದರೆ ಪಾತ್ರ ಮಾಡ್ತೀವಿ ಅಂದರೆ ಆಮೇಲೆ ಸಡನ್ ಆಗಿ ಕೆಲವೊಂದು ಪೋರ್ಷನ್ಸ್ ಇರೋಲ್ಲ ಸಿನಿಮಾದಲ್ಲಿ ಸೊ ಇವಾಗ ಒಂದು ಸೆಂಟ್ರಿಕ್ ಕ್ಯಾರೆಕ್ಟರ್ ಪೋರ್ಷನ್ಸ್ ಇಲ್ಲ ಅಂದರೆ ಕತೆಗೇನು ಬೆಳೆಯಿಲ್ಲ ಕನೆಕ್ಟ್ ಕತೆಯಲ್ಲಿ ಕನೆಕ್ಟಿವಿಟಿ ಇರೋಲ್ಲ ಸೊ ಆ ವಿಷಯವಾಗಿ ಸಿ ಜನ ಇಲ್ಲ ಇವಾಗ ನೀವು ಯಾರನ್ನು ಹಾಕ್ಕೊಂಡು ಸಿನಿಮಾ ಮಾಡ್ತಿದ್ದೀರಾ ಆ ಸಿನಿಮಾದಲ್ಲಿ ನೀವು ಕತೆ ತಕ್ಕಂಗೆ ತೋರಿಸ್ಬೇಕು ಏನೋ ಒಂದು ತೋರ್ಸೋಕೆ ಹೋದರೆ ಅದೇ ಆಗುತ್ತೆ ಆ್ಯಂಡ್ ರಿಲೀಸು ಗೊತ್ತಿಲ್ಲ ವಿಷಯ ನನಗೆ ರಿಲೀಸ್ ಆಗಿದ್ದು ವಿಷಯ ಗೊತ್ತಿಲ್ಲ ಬಿಕಾಸ್ ಯಾರೂ ನನಗೆ ಇನ್ಫಾರ್ಮ್ ಮಾಡಿಲ್ಲ ಆ್ಯಂಡ್ ನಾನು ಬಾಂಬೆಯಲ್ಲಿದೆ ಶೂಟಿಂಗ್ ಮಾಡ್ತಾ ಇದ್ದೆ ಆ್ಯಂಡ್ ಇವಾಗ ರೀ ರಿಲೀಸ್ ಆಗ್ತಿರೋದು ಗೊತ್ತಿಲ್ಲ ನನಗೆ ನಿಮ್ದಾನೇ ಗೊತ್ತಾಗ್ತಿದೆ ನಿಮ್ದು ರಚಿತ ಅವ್ರ ಕಾಂಬಿನೇಷನ್ ಒಂದ್ ಸಾಂಗ್ ಸಿಕ್ಕಾಪಟ್ಟೆ ಇಷ್ಟಪಟ್ಟಿದ್ರು ಥಿಯೇಟರ್ ಅಲ್ಲಿ ಸಹ ಎಂಜಾಯ್ ಮಾಡಿದ್ರು ಅದು ಬಂದಾಗ ಸ್ಟೆಪ್ಸ್ ಕೂಡ ಹಾಕಿದ್ರು ನಿಮ್ದು ಹುಕ್ ಸ್ಟೆಪ್ ಕೂಡ ಟ್ರೈ ಮಾಡಿದ್ರು ಥಿಯೇಟರ್ ಅಲ್ಲಿ ನಾವು ಸಹ ನೋಡಿದೀವಿ ಬಟ್ ಈ ಸಿನಿಮಾ ತುಂಬಾ ಚೆನ್ನಾಗಿ ಹೋಗ್ಬೇಕಿತ್ತು ಅಂತದ್ರಲ್ಲಿ ಸ್ಟಾಪ್ ಆಯ್ತು ಮತ್ತೆ ರೀ ರಿಲೀಸ್ ಆಗ್ತಿದೆ ಬಟ್ ನಿಮ್ಗೂ ಕೂಡ ಈ ಮಾಹಿತಿ ಗೊತ್ತಿಲ್ಲ ಅನ್ನೋದಾದ್ರೆ ಹೇಗೆ ಚಿತ್ರತಂಡ ಏನು ಕರೆಕ್ಟಿವ್ ಆಗಿರಲಿಲ್ಲ ಇನ್ನೂದು ಕಮ್ಯುನಿಕೇಶನ್ ವಾಸ್ ನೆ ಬಿಕಾಸ್ ನಾನು ಅಫ್ಕೋರ್ಸ್ ನಾನು ಬಿಸಿದೀನಿ ನನ್ನ ವರ್ಕಲ್ಲಿ ಆ್ಯಂಡ್ ಮಿ ಆ್ಯಂಡ್ ರಚ್ ಒಂದು ಎರಡು ಸೀನಿಯರ್ ಎಸ್ಟಾಬ್ಲಿಷ್ ಆ್ಯಕ್ಟ್ರೆಸಸ್ ಒಂದು ಸತಿ ಸ್ಕ್ರೀನ್ ಮೇಲೆ ಬಂದರೆ ಇಟ್ ಶುಡ್ ಬಿ ಒನ್ ಆಫ್ ದ ಮೋಸ್ಟ್ ಹೈಪ್ ಥಿಂಗ್ ಇನ್ ಇನ್ ದಿ ಇಂಡಸ್ಟ್ರಿ ಆ್ಯಂಡ್ ಇಷ್ಟು ಚೆನ್ನಾಗಿರೋದು ಸಾಂಗು ಕಥೆಯೂ ಚೆನ್ನಾಗಿತ್ತು ಇವಾಗ ಇಪ್ಪತ್ತು ನಿಮಿಷ ನೀವೇ ಅಂದ್ಕೊಳ್ಳಿ ಇಪ್ಪತ್ತು ನಿಮಿಷ ಮತ್ತೆ ಆ್ಯಡ್ ಮಾಡಿ ಮಾಡ್ತಿದ್ದರಂದರೆ ಅದು ಇಪ್ಪತ್ತು ನಿಮಿಷ ಎಲ್ಲೋಯ್ತು ಸಿಂಪಲ್ ಆ್ಯಂಡ್ ನನ್ನ ಕಾರಣ ಗೊತ್ತಿಲ್ಲ ನಾನು ಯಾಕೆ ಅಂತ ಆಯಿತು ಅಂತ ಗೊತ್ತಿಲ್ಲ ಯಾರು ಮಾಡಿದ್ದು ಯಾರು ಹಿಂದೆ ಆಗಿರೋದು ಸಿ ಸಿನಿಮಾ ಸಿನಿಮಾ ಥರ ನೋಡಬೇಕು ನೀವು ಯಾರು ಇನ್ಫ್ಲೂಯೆನ್ಸ್ ಆಗಲಿ ಯಾರ ಹೆಸರಾಗಲಿ ಅದೆಲ್ಲ ನೋಡ್ಕೊಂಡು ಮಾಡಬಾರ್ದು ನೀವು ಸಿನಿಮಾ ಕತ್ತೆ ತಕ್ಕಂಗೆ ಇರಬೇಕು ಸೊ ಹು ಎವರ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ದಿಸ್ ಹ್ಯಾಸ್ ಎಫೆಕ್ಟೆಡ್ ದ ಫಿಲ್ಮ್ ಸೊ ಫಿಲ್ಮ್ಸ್ ಆರ್ ದ ಮೋಸ್ಟ್ ಇಂಪಾರ್ಟೆಂಟ್ ಫಿಲ್ಮ್ಸ್ಗಿಂತ ಜಾಸ್ತಿ ಏನೂ ಇರಬಾರ್ದು ಅಲ್ಟಿಮೇಟ್ಲಿ ಅದೇ ಕೌಂಟ್ ಆಗೋದು ತಾನೇ ಕ್ಯಾ ನಿಮ್ಮ ಕ್ಯಾರೆಕ್ಟರು ನಿಮ್ಮ ಕತೆ ನಿಮ್ಮ ಡೈರೆಕ್ಷನ್ ನಿಮ್ಮ ನೀವು ಯಾವ ಥರ ಪರ್ಫಾರ್ಮ್ ಮಾಡಿದರೆ ಅದೇ ಕೌಂಟ್ ಆಗುತ್ತೆ ಸುಮ್ಮನೆ ಸುಮ್ಮನೆ ದೊಡ್ಡ ಮಾತು ಮಾತಾಡೋದ್ರಲ್ಲಿ ಆಮೇಲೆ ಏನೇನೋ ಮಾತಾಡೋದ್ರಲ್ಲಿ ಇದು ಅದು ಅಂತ ಹೇಳಿದ್ರೆ ಅದು ಪ್ರಯೋಜನ ಇಲ್ಲ ಯುವರ್ ಅನ್ ಆ್ಯಕ್ಟರ್ ಯುವ ಡೈರೆಕ್ಟೋ ಯಾ ಇದು ಲೈಕ್ ಇಟ್ಸ್ ಅ ಫಿಲ್ಮ್ ದ್ಯಾಟ್ ಈಸ್ ಪ್ರೊಫೆಷ್ನಲಿಸಮ್ ಮೇಂಟೈನ್ ದಟ್ ಸಿನಿಮಾ ಕ್ಷೇತ್ರ ಜೊತೆಗೆ ಹಲವಾರು ಕ್ಷೇತ್ರಗಳಲ್ಲಿ ನೀವು ಹೆಣ್ಮಕ್ಳಿಗೆ ಬಹಳಷ್ಟು ಇನ್ಸ್ಪಿರೇಷನ್ ಯಾಕಂದರೆ ಕೆಲವೊಂದು ವೆರಿಫಿಕೇಶನ್ಸ್ ಲೈಫಲ್ಲಾದರೂ ಎದೆ ಕುಗ್ಗದೆ ನೀವು ಗಟ್ಟಿಗಿತ್ತಿಯಾಗಿ ನಿಂತಿದ್ದೀರಾ ಶುಭಾರಂಭ ಮಾಡಿದ್ದೀರಾ ಈ ಒಂದು ವರ್ಷದಲ್ಲಿ ನಾನೇನು ಅದನ್ನು ಹೇಳಕ್ಕೆ ಇಷ್ಟಪಡೋಲ್ಲ ಬಟ್ ನಿಮ್ಮ ನಾನು ಯಾವತ್ತೂ ಹೇಳ್ತೀನಿ ಸತ್ಯಮೇವ ಜಯತೆ ಅಂತ ಹೇಳ್ತಾರಲ್ಲ ಸಿ ಇಟ್ಸ್ ವೆರಿ ಇಂಪಾರ್ಟೆಂಟ್ ಟು ಸ್ಟ್ಯಾಂಡ್ ಯುವರ್ ಗ್ರೌಂಡ್ ನಾವು ಲೈಫಲ್ಲಿ ತಪ್ಪೇ ತಪ್ಪು ಮಾಡಿದೆ ತಪ್ಪು ಮಾಡಿಲ್ಲ ಅಂದರೆ ನಾವು ಯಾರಿಗೂ ಹೆದರ್ಕೋಬಾರ್ದು ತಪ್ಪು ಮಾಡಿದ್ದೀವಿ ಕ್ಷಮ ಕ್ಷಮೆ ಕೇಳಬೇಕು ಅಷ್ಟೇ ಇಲ್ಲ ಅನುಭವಿಸ್ಬೇಕು ಆ್ಯಂಡ್ ಇಟ್ಸ್ ಅ ಕಾರ್ಮಿಕ್ ಸೈಕಲ್ ನೋ ಬಡಿ ಕ್ಯಾನ್ ಸ್ಟೇ ಅವೇ ಫ್ರಾಮ್ ಯು ನೋ ಎಕ್ಸ್ಪೀರಿಯನ್ಸಿಂಗ್ ವಾಟ್ ಇಟ್ ಇಸ್ ನೀವು ತಪ್ಪು ಮಾಡಿದ್ರೆ ತಪ್ಪನ್ನು ಅನುಭವಿಸ್ತೀರಾ ಒಳ್ಳೇದು ಮಾಡಿದ್ರೆ ಒಳ್ಳೇದನ್ನ ಅನುಭವಿಸ್ತೀರಾ ಸೊ ಪೇಷನ್ಸ್ ಆ್ಯಂಡ್ ಜಸ್ಟ್ ದೇವರ ಮೇಲೆ ನಂಬಿಕೆ ಲಾ ಮೇಲೆ ನಂಬಿಕೆ ಇದಿಷ್ಟು ರಾಗಿಣಿ ದಿವೇದಿ ಮಾತಾಗಿತ್ತು ಕೊನೆಯಲ್ಲಿ ಅವರು ಒಂದು ಕ್ಲಾರಿಫಿಕೇಶನ್ ಕೊಟ್ಟರು ಅಂದ್ರೆ ಈ ವರ್ಷವೇ ಅವರು ಡ್ರಗ್ ಕೇಸ್ ಖುಲಾಸೆ ಆಗಿರುವಂತಹ ಒಂದು ವಿಚಾರವನ್ನ ಕ್ವಾಶ್ ಆಗಿರುವಂತಹ ವಿಚಾರವನ್ನ ಅವರು ರಿಯಾಕ್ಟ್ ಮಾಡಿರುವಂತದ್ದು ತುಂಬಾ ಅರ್ಥಪೂರ್ಣವಾಗಿ ಅವ್ರು ಹೇಳಿದರೆ ನ್ಯಾಯಕ್ಕೆ ಯಾವಾಗಲೂ ಸತ್ಯ ಇದೆ ಜಸ್ಟಿಸ್ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನುವಂಥದ್ದು ಕ್ಯಾಮ್ರಾ ಪರ್ಸನ್ ಪೃಥ್ವಿ ಜೊತೆ ಕೀರ್ತಿ ಪಾಟೀಲ್ ಗ್ಯಾಂಚ್ ನ್ಯೂಸ್ ಬೆಂಗಳೂರು ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ